ಹೊಯ್ಸಳರ ಆಳ್ವಿಕೆಯೊಂದಿಗೆ ಹೊಸ ಕಲಾಶೈಲಿ ಕರ್ನಾಟಕ ಚರಿತ್ರೆಯಲ್ಲಿ ಪರಿಚಯವಾಯಿತು. ಆ ಶೈಲಿ ನಾವು ಹೊಯ್ಸಳ ಸ್ಟೈಲ್ ಆಫ್ ಆರ್ಟ್ ಅಂತ ಕರಿತೀವಿ. With the administration of the Hoysalas, new style of art and architecture which was introduced in Karnataka, that was called Hoysala art. ಇದನ್ನು ಹೊಯ್ಸಳ ಕಲಾಶೈಲಿ. It also called as a Karnataka style of art and architecture. ಅವರೆಲ್ಲ ಕನ್ನಡ ರಾಜರು ಅಂತ ಗುರುತಿಸ್ಕೊಂಡಿದ್ರು. ಹಾಗಾಗಿ ಇದಕ್ಕೆ ಕರ್ನಾಟಕ ಕಲಾಶೈಲಿ ಅಂತ ಕೂಡ ಕರಿತೀವಿ. ಹೊಯ್ಸಳ ಆರ್ಟ್ ಅಂದ್ರೆ ಒಂದೇ, Karnataka style of art and ಅಂದ್ರೂ ಕೂಡ ಒಂದೇ. It is very similar to the Dravida style of the art and architecture. Dravida ಕಲಾಶೈಲಿಗೆ ಬಹಳ ಪೂರಕವಾಗಿರೋದು, ಹತ್ತಿರವಾಗಿರುವ ಕಲಾಶೈಲಿ ಅಂತನ್ನೋದು ನಮಗೆ ಹೊಯ್ಸಳರ ಕಲಾಶೈಲಿ ಅಂತ ನಾವು ಗುರುತಿಸ್ತೀವಿ. ಅದು ಫಸ್ಟ್ ಪಾರ್ಟ್. ಇವತ್ತು ಇವರ ಕಲಾಶೈಲಿಯ ಸ್ಮಾರಕಗಳನ್ನು ಇವತ್ತು ನಾವು ಬೇಲೂರು, ಹಳೇಬೀಡು, ಸೋಮನಾಥ್ಪುರ ಮತ್ತು ಹಾಸನ, ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಮತ್ತು ಉತ್ತರ ಕರ್ನಾಟಕದ ಪ್ರಮುಖ ಪ್ರದೇಶಗಳಲ್ಲಿ ಇವರ ಟೆಂಪಲ್ಸನ್ನು ಇವತ್ತು ಕೂಡ ನಾವು ನೋಡ್ಬೋದು. ನೋಡಿ, ಜೈನರಾಗಿದ್ದರು ಕೂಡ they built more Hindu temples. Being a Jain rulers who are built more Hindu temples. Okay, ಹಾಗಾದಕ್ಕೆ ಕಾರಣ ವಿಷ್ಣುವರ್ಧನ ಅಂತ ಅರ್ಥ. ಹಂಗಂದ್ರೆ ಜೈನ ಸ್ಮಾರಕಗಳು ಇಲ್ವೇ ಅಂತ ಪ್ರಶ್ನೆ ಕೇಳಿದ್ರೆ ಏಸಿದ್ದಾವೆ, ಒಟ್ಟಾರೆಯಾಗಿ ಕಡಿಮೆ ಇದ್ದಾವೆ. ಜೈನರಾಜರಾಗಿ ವೈಷ್ಣವ ಧರ್ಮದ ಶಿಲ್ಪಗಳನ್ನ ಹೆಚ್ಚು ಹೆಚ್ಚು ಇವರ ಕಾಲದಲ್ಲಿ ಗುರುತಿಸ್ಕೊಳ್ತೀವಿ. Very less Shaiva temples, more temples which are belongs to the Vaishnava temples. ಅದು ಇವರ ವಿಶಿಷ್ಟವಾದ ಅಂಶ ಅಂತ ಗುರುತಿಸ್ಕೊಳ್ಬೋದು. Yes, whatever the temples of this period which are ಭಾಳ ನ್ಯೂ ಸ್ಟೈಲ್ ಅದು, that was called, ಅದನ್ನು ನಾವು ಸ್ಟಾರ್ ಶೇಪ್ ಆಫ್ the ಡಯಾಸಲ್ಲಿ ಟೆಂಪಲ್ಸ್ ಅನ್ನು ನಿರ್ಮಾಣ ಮಾಡ್ತಾ ಇದ್ರು. ಏನೇನು ಟೆಂಪಲ್ಸ್ ಅಂತ ಇವ್ರ ಕಾಲದಲ್ಲಿ ನಿರ್ಮಾಣ ಆಗಿದೆಯೋ ಅದೆಲ್ಲವೂ ಕೂಡ ಈ ರೀತಿ ನಕ್ಷತ್ರಾಕಾರದ ಜಗತ್ತಿಯ ಮೇಲೆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದನ್ನು ನಾವು ಕಾಣ್ತೀವಿ. ಯಾವ್ಯಾವ ಟೆಂಪಲ್ಸ್ ಅಂತ ಇವ್ರ ಕಾಲದಲ್ಲಿ ಕಂಡು ಬರ್ತವೆಲ್ಲ ಈ ಥರ ಬೇಸ್ಮೆಂಟೇ ಜಗತ್ತಿ ಇದೆಯಲ್ಲ, ಇದು ನಾಲ್ಕರಿಂದ ಐದು ಅಡಿ ಎತ್ತರವಾಗಿರುವಂಥ ಜಗತ್ತಿ. ಬಹುಶಃ ಈ ಥರದೆಲ್ಲ ಆಗಿನ ಕಾಲದ ಕಲಾ ಶೈಲಿಗೆ ಅತ್ಯುತ್ತಮವಾದ ಉದಾಹರಣೆ ಅಂತ ನಾವು ಗುರುತಿಸ್ಕೊಳ್ತೀವಿ. ಇದು ಫಸ್ಟ್ ಪಾರ್ಟ್ ಆಯ್ತಲ್ವಾ? ಅಂದ್ರೆ ಈ ಥರ ಸ್ಟಾರ್ ಶೇಪ್ಡ್.
ಟೆಂಪಲ್ಸ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಬರೀ ಹಿಂದಿನ ದೇವಸ್ಥಾನಗಳಲ್ಲಿ ಕಂ ಕಂಡು ಬಂದ್ರೆ, ಓಕೆ, ಇವರ ಕಾಲದಲ್ಲೂ ಕೂಡ ಓಪನ್ ಪ್ರದಕ್ಷಿಣ ಪಥ, ಪ್ರದಕ್ಷಿಣ ಪಥ in the outside the temple, not in the inside the temple. ದೇವಾಲಯಗಳ ಪ್ರವ ಇದು ಏನು ಪ್ರದಕ್ಷಿಣ ಪಥ ಅಂತ ಕರಿತೀವಿ, ಅದು ಓಪನ್ ಪ್ರದಕ್ಷಿಣ ಪಥ. ಓಪನ್ ಪ್ರದಕ್ಷಿಣ ಪಥ. ಪ್ರದಕ್ಷಿಣ ಪಥ ಒಳಭಾಗದಾಗಿಲ್ಲ, ಹೊರಭಾಗದಲ್ಲಿ ಪ್ರದಕ್ಷಿಣ ಪಥವನ್ನ ನಿರ್ಮಾಣ ಮಾಡಿದ್ದಾರೆ. ಆ, ನಿಮ್ಮ ಯಾವ್ಯಾವ ಟೆಂಪಲ್ಸ್ ಹೋಗ್ತೀರಾ? ಫಸ್ಟು ಟೆಂಪಲ್ಗೆ ಹೋದ ತಕ್ಷಣ ನಿಮ್ಮನ್ನ ಸ್ವಾಗತಿಸುವಂಥದ್ದು ಯಾವುದು? ಎತ್ತರವಾದಂಥ ಸ್ಟಾರ್ ಶೇಪ್ ಡಯಾಸ್. ಓಕೆ, ಆಮೇಲೆ ಫಸ್ಟ್ ಬಾಗಿಲಿದೆ. ಆ ಬಾಗಿಲಿಗೆ ಏನ್ ಕರೀತಾರೆ? ದೇವಸ್ಥಾನದ ಅಲಂಕೃತ ಭಾಗಗಳನ್ನ ಏನ್ ಕರೀತಾರೆ? ಬಾಗಿಲವಾಡ. ಪರವಾಗಿಲ್ಲ, ಅಟ್ಲೀಸ್ಟ್ ಹೇಳ್ಕೊಟ್ಟಿದ್ದು ಮೈಂಡಲ್ಲಿ ಕುಂತೈತೆ ಅಲ್ವಾ? ಡೆಕೋರೇಟೆಡ್ ಸೊ ಎಂಟ್ರೆನ್ಸ್ ಗೇಟ್ ಅಂತ, ಅಥವಾ ಎಂಟ್ರೆನ್ಸ್ ಅದನ್ನೇನು ಕರಿತೀವಿ? ಪ್ರವೇಶ ದ್ವಾರ ಅಂತ ಅರ್ಥ. ಬಹಳ ಅಚ್ಚುಕಟ್ಟಾಗಿ ಅದನ್ನ ಕೆತ್ತನೆ ಮಾಡಿದರೆ ಬಹಳ ಅದು ಅದನ್ನ ಫಸ್ಟ್ ಪಾರ್ಟ್. ಎಸ್, ನೀವು ಬಾಗಿಲವಾಡದ ತಕ್ಷಣ ನೆಕ್ಸ್ಟ್ ಯಾವ್ದು ಹೋಗ್ತೀರಾ ನೀವು? ನೆಕ್ಸ್ಟ್ ಏನು ಹೋಗ್ತೀರಾ? ಹಾ, ನಿಂತ್ಕೊಂಡು ಪ್ರೇಯರ್ ಮಾಡ್ತೀರಲ್ವಾ, ಆ ಜಾಗಕ್ಕೆ ಹೆಂಗ್ ಕರೀತಾರೆ? ಆ ನವರಂಗ. That is called Navaranga. ಸುತ್ತಲೂ ಕೂಡ ನಾಲ್ಕು ಕಲ್ಲಿನ ಕಂಬಗಳಿವೆ, ಮಧ್ಯದಲ್ಲಿ ನಿಂತ್ಕೊಂಡು ನೀವು ಆ ದೇವರಿಗೆ ನೀವು ಪ್ರೇಯರ್ ಮಾಡ್ತೀರಾ. ಓಕೆ, ನಾನು U P S C pass ಆಗಲಿ ಅಂತಲೋ, K P S C pass ಆಗಲಿ ಅಂತಲೋ, ಒಳ್ಳೆ ಹುಡುಗಿ ಸಿಗಲಿ ಅಂತಲೋ, ಒಳ್ಳೆ ಹುಡುಗ ಸಿಗಲಿ ಸಿಗಲಿ ಅಂತಲೋ, ಏನೇ ನಿಮಗೆ ಮನಸ್ಸಿನಲ್ಲಿ ಕಾಮನೆಗಳು ಅಂತ ಇದ್ದಾವೆ, ಕನಸುಗಳು ಅಂತ ಇದ್ದಾವೆ, ಅದನ್ನು ನಿಮ್ಮ ಪಿಸು ಮಾತಿನಲ್ಲಿ ನೀವು ಅವರಿಗೆ ಅರಿಕೆ ಮಾಡ್ಕೊಳ್ತೀರ. ಈಡೇರಿದ್ರೆ ಅವರು ವೆಜ್ ಗಾಡ್ ಆದರೆ ಸೊ ಎಲ್ರಿಗೂ ಊಟ ಹಾಕಿಸ್ತೀನಿ ಅಂತಲೋ, ನಾನ್ ವೆಜ್ ಆದರೆ ಕುರಿ ಹೊಡಿಸ್ತೀನಿ ಅಂತಲೋ, ಏನೋ ಒಟ್ಟಿನಲ್ಲಿ ಪ್ರೇಯರ್ ಮಾಡ್ಕೊಂಡು ಬರ್ತೀರ ನೀವು ಅಲ್ವಾ? ಅಲ್ಲಿ ನಿಂತ್ಕೊಂಡು ಪ್ರೇಯರ್ ಮಾಡೋದು ಯಾವುದು? ನವರಂಗದಲ್ಲಿ. ಅರ್ಥಾಯ್ತಾ? It also called the name of the ಸಭಾ ಮಂಟಪ. ಯಾಕೆಂತಂದಲ್ಲಿ ನಾಲ್ಕು ಕಲ್ಲಿನ ಕಂಬಗಳ ಮಧ್ಯೆ ಆ ಪ್ರದೇಶ ಇರ್ತದೆ. It was a usual it is very spacious spots in inside the temple. ದೇವಸ್ಥಾನ ಒಳಭಾಗದಲ್ಲಿ ತುಂಬ ವಿಶಾಲವಾದ ಭಾಗ ಅಂತಂದ್ರೂ ನಮಗೆ ನವರಂಗ ಅಥವಾ ಸಭಾ ಮಂಟಪ ಅಂತ ಅರ್ಥ. ಇದಾದ್ಮೇಲೆ ಕಂಡುಬರೋದು ಯಾವುದು? ಗರ್ಭಗೃಹ. ಗೃಹ ಅಥವಾ ಸೆಲ್ಲ. ಸೆಲ್ಲ ಅಂದ್ರೆ ಒಂದೇ, ಗರ್ಭಗೃಹ ಅಂದ್ರೆ ಒಂದೇ, ಅಥವಾ ಸ್ಯಾಂಕ್ಟಮ್ ಅಂತ ಕರೀತಾರೆ. ಎರಡೂ ಕೂಡ ಒಂದೇ, ಅದನ್ನ ಗುರುತಿಸ್ಕೊಳ್ತೀವಿ, ಮೇಜರ್ ಇಂಪಾರ್ಟೆಂಟ್ ಪ್ರೋಸೆಸ್. ಆಮೇಲೆ whatever the temples of this period, most of the temples which are known for the beautiful carvings both in inside and outside the temples. Beautiful carvings both in inside and outside the temples. ದೇವಸ್ಥಾನದ ಒಳಭಾಗದಲ್ಲಿ ಹೊರಭಾಗದಲ್ಲಿ ಸೊ ಸುಂದರ ಕೆತ್ತನೆಗಳಿಗೆ ಎಲ್ಲ ದೇವಸ್ಥಾನಗಳು ಹೆಸರುವಾಸಿಯಾಗಿವೆ.
ಅರ್ಥ ಆಯ್ತಾ? ಬಹಳ ಅದ್ಭುತವಾದ ಕೆತ್ತನೆಗಳನ್ನ ಸೊ ಆಗಿನ ಕಾಲದ ಶಿಲ್ಪಿಗಳ ಕೈಚಳಕವನ್ನು ನಾವು ಗುರುತಿಸ್ಕೊಳ್ಬೋದು. ಆಮೇಲೆ ಒಳಗಡೆ ಹೋದ್ರೆ ಟೆಂಪಲ್ ಒಳಗಡೆ ಆ ಕಲ್ಲಿನ ಕಂಬಗಳಿವೆ. ಆ ಕಲ್ಲಿನ ಕಂಬಗಳು ನುಣುಪಾಗಿ ಹೊಳೆಯುವಂತೆ ಕೆತ್ತನೆಯನ್ನ ಮಾಡಿದ್ದಾರೆ. ನುಣುಪಾದ ಸೊ ಹೊಳೆಯುವಂತೆ ಶೈನಿಂಗ್. ಆಗಿನ ಕಾಲದಲ್ಲೇ ಆ ಆ ಉಳಿ ಆ ಇದರಿಂದ ಅವರು ಶೈನಿಂಗ್ ಬರಂಗ್ ಮಾಡಿದ್ದಾರೆ ಅಂತಂದ್ರೆ, ಈಗೆಲ್ಲ ನಾವು ಮಿಷಿನನ್ನು ಬಳಸ್ತೀವಿ ಶೈನಿಂಗ್ ಮಾಡೋ ಕಲ್ಲನ್ನು ಬರೋದಕ್ಕೆ. ಆಗ ಯಾವ ಮಿಷನ್ನು ಇರಲಿಲ್ಲ, ಕೈನಲ್ಲೇ ಅಷ್ಟು ಆ ಭಾಳ ನುಣುಪಾಗಿ ಹೊಳೆಯುವಂತೆ ಮಾಡಿರುವ ಒಂದು ಕೈಚಳಕ ಶಿಲ್ಪಿಗಳನ್ನು ನಾವು ಇದಕ್ಕೂ ಕೂಡ ಮೆಚ್ಚಬೇಕಾದ್ದೆ. ಅವ್ರಿಗೆ ಆಗಿನ ಕಾಲದಲ್ಲಿ ಅಷ್ಟೊಂದು ನಾಲೆಡ್ಜ್ ಹೇಗಿತ್ತು ಅಂತ ಅರ್ಥ. ಓಕೆ, ನೆಕ್ಸ್ಟ್ ಅನದರ್ ಅಂತಂತಂದ್ರೆ ದೇವಸ್ಥಾನದಲ್ಲಿ ಪ್ರಧಾನವಾಗಿ ಕಂಡುಬರೋದು ಇನ್ನೊಂದು ಮೇಜರ್ ಡೆವಲಪ್ಮೆಂಟ್ ಅಂತ that is called Bhuvaneshwari. ಇನ್ನೊಂದು ಮೇಜರ್ ಡೆವಲಪ್ಮೆಂಟ್ ಲಕ್ಷಣ ಯಾವುದು? ಭುವನೇಶ್ವರಿ ಅಂತ ಅರ್ಥ. ಏನು ಭುವನೇಶ್ವರಿ ಅಂದ್ರೆ? ಹಾ, ಅಲಂಕೃತ ಭಾಗ ಎಲ್ಲಿ ಬರುತ್ತದು? ನವರಂಗದ ಮೇಲ್ಗಡೆ ಬರುತ್ತಾ, ಗರ್ಭಗೃಹ ಒಳಗಡೆ ಬರುತ್ತಾ, ಅಥವಾ ಎಲ್ಲಿ ಬರುತ್ತದು? ಎಸ್, ದೇವಸ್ಥಾನದ ಮೇಲ್ಭಾಗದಲ್ಲಿ ಸುಂದರ ಕೆತ್ತನೆ, beautiful carving in the upper part of the so Navaranga. Sometimes is also found in the so even cella or sanctum. ಅರ್ಥ ಆಯ್ತಾ? ಒಳಗಡೆ ದೇವ್ರನ್ನ ಕೂರಿಸಿದಾರಲ್ಲ, ಆ ಭಾಗದಲ್ಲೂ ಮೇಲ್ಗಡೆ ಅಲಂಕೃತ ಭಾಗ ಇದೆ. ಸಭಾ ಮಂಟಪದಲ್ಲಿ ಅಥವಾ ನವರಂಗದಲ್ಲೂ ಕೂಡ ಮೇಲ್ಗಡೆ ಹೊರಭಾಗದಲ್ಲಿ ಅಲಂಕೃತ ಭೂಭಾಗ ಇದೆ. ಅರ್ಥ ಆಯ್ತಾ? Upper part of the Navaranga as well as the Garbhagriha, which has been called the name of the Bhuvaneshwari. It's a center of the attraction of the each temples. ಪ್ರತಿ ದೇವಾಲಯದ ಪ್ರಧಾನ ಆಕರ್ಷಣೆ ಅಂತಂದ್ರದು ಮುಖ್ಯವಾಗಿ ಭುವನೇಶ್ವರಿ ಅಂತ ಅರ್ಥ. ಸೆಂಟರ್ ಆಫ್ ಅದು attraction of the each temples. Okay, next another development ಗುರುತಿಸ್ಕೊಳ್ತೀವಿ. ಇನ್ನೊಂದು that is called ದೇವಕೋಷ್ಠ. ಇನ್ನೊಂದು ಪ್ರಧಾನ ಕಂಡು ಬರೋದು ದೇವಕೋಶ ಅಂತ. ಗೊತ್ತಾಗುತ್ತಾ ದೇವಕೋಷ್ಠ ಅಂತಂದ್ರೆ? ದೇವಕೋಷ್ಠ ಅಂತಂದ್ರೆ ದೇವಾನ್ ದೇವತೆಗಳನ್ನ ಸಾಲು ಸಾಲಾಗಿ ಒಂದೇ ಸಾಲಿನಲ್ಲಿ ಕೆತ್ತಿರುವುದು ಅಂತ ಅರ್ಥ. ಅರ್ಥ ಆಯ್ತಾ? ಅವ್ರೇನ್ ಮಾಡಿದಾರೆ, ಪ್ಲಾಟ್ಫಾರ್ಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಥರದ್ದೆಲ್ಲ ಮಾಡ್ಕೊಂಡ್ಬಿಟ್ಟು ಆ ಭಾಗದಲ್ಲಿ ಬರೀ ದೇವತೆಗಳನ್ನೆಲ್ಲ ಕೆತ್ತ ಹೋಗ್ತಾರೆ. ಆ ಲೈನಲ್ಲಿ ಅದು lines of the beautiful sculptures of the god and goddesses as well as their vehicles. ಪ್ರತಿ ದೇವಾನ್ ದೇವತೆಗಳ ಶಿಲ್ಪಗಳು ಮತ್ತು ಅವರ ವಾಹನಗಳನ್ನ ಜೊತೆಗೆ ಕೆತ್ತಿದ್ದಾರೆ.
ದೇವತೆಗಳ ಸಾಲು ಅಂತ ಅರ್ಥ. ಅದು ರಾಮಾಯಣ ಮಹಾಭಾರತದ ದೃಶ್ಯಗಳನ್ನ ಸಂಬಂಧಪಟ್ಟಂತಾಗಿರ್ಬೋದು, ಅಥವಾ ಆ ದೇವಾಲಯದ ಮೂರ್ತಿಗೆ ಸಂಬಂಧ, ಉದಾಹರಣೆಗೆ ವಿಷ್ಣು ಅಂತಂದ್ರೆ ವಿಷ್ಣುವಿನ ಅಷ್ಟು ದಶಾವತಾರಗಳನ್ನ ಒಂದೇ ಲೈನಲ್ಲಿ ಕೆತ್ತಿರುವಂಥದ್ದು, ಅಥವಾ family members of the Lord Vishnu, ವಿಷ್ಣುವಿನ ಕುಟುಂಬ ಸದಸ್ಯರಿದ್ದಾರೆ ಅವರೇ ಶಿಲ್ಪಗಳನ್ನ ಒಂದೇ ಲೈನಲ್ಲಿ ಕೆತ್ತುವಂಥದ್ದು. ಈ ಥರದ್ದೇನಿದೆ ದೇವತೆಗಳ ಸೊ ಶಿಲ್ಪಗಳ ಸಾಲುಗಳು ಅಂತ ಅರ್ಥ. ಈ ದೇವತೆಗಳ ಸಾಲುಗಳನ್ನ ಒಂದೇ ಆ, ಇದ್ರ ವೇದಿಕೆಯಲ್ಲಿ ನಿರ್ಮಿಸಿರುವಂಥ ಅಂಶ ನಮಗೆ ಕಂಡುಬರುತ್ತೆ. ಅರ್ಥ ಆಯ್ತಾ? That's an important things. ದೇವಕೋಷ್ಠ ಅಂದ್ರೆ beautiful carvings of the god and goddesses in the outside and as well as the inside the wall of the temples. ಆ ಥರ ಡೆವಲಪ್ಮೆಂಟ್ಸ್ ನಾವು ಗುರುತಿಸ್ಕೊಳ್ಬೋದು. ನೆಕ್ಸ್ಟ್ ಅನದರ್ ಮೇಜರ್ ಪೋರ್ಷನ್ಸ್ ಅಂತಂದ್ರೆ ಹೊರಗಡೆ ಬಂದು ನೋಡ್ರೆ ನಾವು ಸಹಜ ಸಹಜವಾಗಿ ಕಾಣುವಂಥದ್ದು pyramid shape of the gopura, pyramid shape of the gopura or vimana, another important characteristics in their temples. ಮತ್ತೆ ಕೂಟ ರಚನೆ ಇಲ್ಲೂ ಕೂಡ ಮುಂದುವರಿತು. ಕೂಟಗಳ ರಚನೆ ಇಲ್ಲೂ ಕೂಡ ಮುಂದುವರಿತು, ಅದನ್ನು ಕಾಣ್ತೀವಿ ಅದನ್ನ ಕೂಟ ಸ್ಟ್ರಕ್ಚರ್, ಕೂಟರ ಸ್ಟ್ರಕ್ಚರ್. ಆಮೇಲೆ ಇನ್ನೊಂದು ಅತ್ಯಂತ ಮಹತ್ವದ ಬೆಳವಣಿಗೆ ನಾವು ಕಾಣ್ಬೋದು. ಪ್ರತಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅವರೆಲ್ಲರನ್ನು ಕೂಡ ಪ್ರಧಾನವಾಗಿ ಕಾಣ್ತೀವಿ. ಏನವರು? ಸಾಲಭಂಜಿಕೆಯರು. ಏನು ಸಾಲಭಂಜಿಕೆಯರು ಅಂದ್ರೆ ಹಾ ಫಿಮೇಲ್ ಡ್ಯಾನ್ಸರ್ಸ್. ತಮ್ಮ ಹಾವ ಭಾವ ಭಂಗಿಗಳಿಂದ ನೋಡುಗರ ಕಣ್ಮಣವನ್ನ ಸೆಳೆಯುತ್ತಾರೆ ಅವರು. ಅರ್ಥ ಆಯ್ತಾ? ತಮ್ಮ ಹಾವಭಾವ ಭಂಗಿಗಳನ್ನ ಯಾರು ನೋಡ್ಲಿಕ್ಕೆ ಬರ್ತಾರೆ, ಅಬ್ಬಬ್ಬ ಏನು ಅದ್ಭುತವಾದ ಕೆತ್ತನೆ ಅಂತ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಅಷ್ಟು ಮಟ್ಟಿಗೆ ಸಾಲ ಭಂಜಿಕೆಯರು ಅಂದ್ರೆ ನೃತ್ಯಗಾತಿಯರು, ತಮ್ಮ ಮೈಮಾಟಗಳನ್ನ ಪ್ರದರ್ಶನ ಮಾಡುತ್ತಿರುವಂತ ನೃತ್ಯ ನೃತ್ಯದ ಬೇರೆ ಬೇರೆ ಭಂಗಿಗಳನ್ನ ಅವರ ಆ ಮುಖದಲ್ಲಿ ಕಾಣ್ತೀವಿ. ಮುಖದಲ್ಲಿ ಎಕ್ಸ್ಪ್ರೆಷನ್ ಸಮೇತ ಅವ್ರ ಆ ಶಿಲ್ಪಿಗಳ ಕೈ ಚಳಕ ನೋಡಿ, ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಸಿಟ್ ಮಾಡ್ಕೊಂಡಿಲ್ಲ, ನಗ್ತಾ ಇದ್ದಾರೆ ಅವರು, ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇದಾರೆ ಅವರು. ನಮ್ಮ ಥರ ಮುಖ ಊದಿಸ್ಕೊಂಡು ಡ್ಯಾನ್ಸ್ ಮಾಡೋರು ಆ ಅಂಥವ್ರು ಏನೂ ಇಲ್ಲ ಅಲ್ಲಿ. ಅಂದ್ರೆ ಆ ಕೆತ್ತವನಿಗೆ ಎಷ್ಟು ಚೆನ್ನಾಗಿದೆ ಆ ನೀವು ಗಮನಿಸಿ. ಕೆಲವರು ಎಲ್ಲಿ ತಪ್ಪಾಗುತ್ತೆ ಅಂತ ಬೈದಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ, ಮುಖದಲ್ಲಿ ಎಕ್ಸ್ಪ್ರೆಷನ್ ಇರೋದಿಲ್ಲ. ಆದ್ರೆ ಆ ಮುಖದಲ್ಲಿ ಆ ಎಕ್ಸ್ಪ್ರೆಷನ್ಸ್ ಅನ್ನ ಆ ಡ್ಯಾನ್ಸರ್ಸ್ ಅಲ್ಲಿ ಅದ್ಭುತವಾಗಿ ನೋಡ್ತಿರೋದು. ಓಕೆ, ಅದರಲ್ಲಿ ಅತ್ಯಂತ ಪಾಪ್ಯುಲರ್ ಡ್ಯಾನ್ಸರ್ ಯಾರು? Very popular dancer among the sculptures of the Hoysalas, Darpana Sundari.
ಅತ್ಯಂತ ಪಾಪ್ಯುಲರ್ ಸ್ಕಲ್ಪ್ಚರ್, ಡ್ಯಾನ್ಸಿಂಗ್ ಸ್ಕಲ್ಪ್ಚರ್ ಅಂದ್ರೆ ದರ್ಪ, ಮುಖವನ್ನ ದರ್ಪಣದಲ್ಲಿ ನೋಡ್ತಾ ಇರೋ, ಕರಡಿಯಲ್ಲಿ ನೋಡ್ತಾ ಇರೋ, ಡ್ಯಾನ್ಸ್ ಮಾಡ್ತಾವ್ರೆ, ಕರಡಿಯಲ್ಲಿ ತಮ್ಮನ್ನ ತಾವು ನೋಡ್ಕೊಳ್ತಾರೆ, ನೃತ್ಯವನ್ನ ಮಾಡ್ತಾ ತಮ್ಮನ್ನ ತಾವು ಕನ್ನಡಿಯಲ್ಲಿ ಆ, ನೋಡ್ಕೊಳ್ಳುವ ದೃಶ್ಯ ಅದ್ಭುತವಾಗಿ ಕೆತ್ತಿದ್ದಾರೆ. ಇದು popular sculptures of this period. ಈ ಥರದೆಲ್ಲ ಸಾಲ ಬಂಜಿಕೆಯರನ್ನ ಓಕೆ ನಾವು ಪ್ರತಿ ದೇವಸ್ಥಾನದಲ್ಲೂ ಕೂಡ ಪ್ರಧಾನವಾಗಿ ಕಾಣಬಹುದು. ಇವು ಅವರ ಟೆಂಪಲ್ಸ್ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ಲಿ ಕಂಡು ಬರುವಂಥ ಮೇಜರ್ ಥಿಂಗ್ಸ್.